ಧಿಕ್ಕಾರ, ಧಿಕ್ಕಾರ!
ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿರುವ ಥರ್ಡ್ ಕ್ಲಾಸ್ ಜಿಹಾದಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ನಾವೆಲ್ಲ ಹಿಂದೂ,
ನಾವೆಲ್ಲ ಹಿಂದೂ.
ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್! ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ! ಪಾಕಿಸ್ತಾನದ ಹೇಡಿ ಉಗ್ರರಿಗೆ, ಪಾಕಿಸ್ತಾನದ ಹೇಡಿ ಪ್ರಧಾನಿಗೆ, ಪಾಕಿಸ್ತಾನದ ಹೇಡಿ ಪ್ರಧಾನಿಗೆ. ಬೋಲೋ ಭಾರತ್ ಮಾತಾ ಕಿ.
ನಾವೆಲ್ಲ ಒಂದು.
ಹಿಂದೂವನ್ನು ಕೆಣಕಿದರೆ
ಕೆಣಕಿದಂತೆ, ಹುಲಿಗಳನ್ನು ಕೆಣಕಿದಂತೆ.
ಬಾ ಹಿಂದೂ, ಬಾ ಹಿಂದೂ!
ಬಾ ಹಿಂದೂ, ಬಾ ಹಿಂದೂ,
ಬಾ ಹಿಂದೂ.
ಕೆಣಕದಿರಿ, ಕೆಣಕದಿರಿ,
ಹಿಂದೂಗಳನ್ನು ಕೆಣಕದಿರಿ.
ಕೆಣಕದಿರಿ, ಕೆಣಕದಿರಿ,
ಹಿಂದೂಗಳನ್ನು ಕೆಣಕದಿರಿ.
ತೊಲಗಿಸಿ, ತೊಲಗಿಸಿ, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದ ಥರ್ಡ್ ಕ್ಲಾಸ್ ಜಿಹಾದಿಗಳಿಗೆ, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದ ಥರ್ಡ್ ಕ್ಲಾಸ್ ಜಿಹಾದಿಗಳಿಗೆ ತೊಲಗಲಪ್ಪ ತೊಲಗಲಿ, ತೊಲಗಲಪ್ಪ ತೊಲಗಲಿ. ಹಿಂದೂ ಧರ್ಮ ಕಿ ಅಖಂಡ ಭಾರತ್ ಕಿ ಬೋಲೋ ಭಾರತ್ ಮಾತಾ ಕಿ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ,
ಜೈ! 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 ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಓಡಿಸಿ, ಓಡಿಸಿ,
ಜೈ! ಜೈ! ಉಗ್ರರನ್ನು ಓಡಿಸಿ,
ಉಗ್ರರನ್ನು ಓಡಿಸಿ,
ಓಡಿಸಿ, ಓಡಿಸಿ,
ಓಡಿಸಿ, ಓಡಿಸಿ,
ಉಗ್ರರನ್ನು ಓಡಿಸಿ.
ಬಾಂಬಿಡಿ, ಬಾಂಬಿಡಿ,
ಪಾಕಿಸ್ತಾನಕ್ಕೆ ಬಾಂಬಿಡಿ,
ಬಾಂಬಿಡಿ, ಬಾಂಬಿಡಿ,
ಪಾಕಿಸ್ತಾನಕ್ಕೆ ಬಾಂಬಿಡಿ,
ಜಿಹಾದಿಗಳಿಗೆ ಬಾಂಬಿಡಿ.
ಹಲೋ ಹಲೋ, ಅಖಂಡ ಹಿಂದೂ ರಾಷ್ಟ್ರಕ್ಕೆ, ಅಖಂಡ ಹಿಂದೂ ರಾಷ್ಟ್ರಕ್ಕೆ. ಆತ್ಮೀಯ ಹಿಂದೂ ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ಇವತ್ತು ಕಳಸದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಂತ ವಿಚಾರ ಇಡೀ ರಾಷ್ಟ್ರಕ್ಕೆ ತಿಳಿದಂತ ವಿಚಾರವಾಗಿದೆ. ಕೆಟ್ಟ ಜಿಹಾದಿಗಳ ಕೆಟ್ಟ ತೀರ್ಮಾನಕ್ಕೆ ಸಾಕಷ್ಟು ಹಿಂದೂ ಬಾಂಧವರು ಬಲಿಯಾಗಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಕಳಸ ಭಾಗದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಈ ಅಂಗವಾಗಿ ಇವತ್ತು ಇಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿ ಮಡಿದಂತ ನಮ್ಮ ನಾಡಿನ ಜನತೆಗೆ ಪುಷ್ಪಾರ್ಚನೆಯನ್ನ ಮಾಡಿ ಮೌನಾಚರಣೆಯನ್ನ ಮಾಡಬೇಕಂತ ಮೊದಲಿಗೆ ಕೇಳ್ಕೊಳ್ತಾ ಇದ್ದೇನೆ.
ಅಣ್ಣ, ಎಲ್ಲರೂ ಬನ್ನಿ.
ಅಖಂಡ ಹಿಂದೂ ಸ್ಥಾನಕ್ಕೆ ದೇಶದಲ್ಲಿ ನಿನ್ನೆ ನಡೆದಂತ ಒಂದು ದುರ್ಘಟನೆ ಬಗ್ಗೆ
2019ರಲ್ಲಿ ಈ ದೇಶದಲ್ಲಿ ಕರಾಳ ಆರ್ಟಿಕಲ್ 370ಯನ್ನ ಭಾರತದ ಸರ್ಕಾರ ಕಾಶ್ಮೀರಕ್ಕೆ ಕೊಟ್ಟಿದ್ದಂತ ವಿಶೇಷ ಸ್ಥಾನಮಾನವನ್ನು ರದ್ದು ಮಾಡಿ ಕಾಶ್ಮೀರವನ್ನು ಕೂಡ ಭಾರತದ ಉಳಿದ ರಾಜ್ಯಗಳಂತೆ ಸರಿಸಮಾನವಾಗಿ ಘೋಷಣೆ ಮಾಡಿತು.
2019ರಿಂದ 2024ರವರೆಗಿನ ಕಳೆದ 5 ವರ್ಷಗಳ ಕಾಲ ಕಣಿವೆ ರಾಜ್ಯ ಅತ್ಯಂತ ಶಾಂತವಾಗಿತ್ತು, ಅತ್ಯಂತ ಶಾಂತವಾಗಿತ್ತು. ಯಾವಾಗ ಅನೇಕ ಸಂದರ್ಭಗಳಲ್ಲಿ ನಾವು ಕೋರ್ಟ್ ಹೇಳುವಂತ ನಿರ್ಣಯಗಳು ತುಂಬಾ ಸಾಂದರ್ಭಿಕ, ಸಕಾಲಿಕ ಅಂತ ಭಾವಿಸಿದ್ರೂ ಕೂಡ ಕೆಲವು ಸರ್ತಿ ತಪ್ಪು ನಿರ್ಣಯವನ್ನು ಕೂಡ ಕೋರ್ಟ್ ಮಾಡಿದಂತ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ನಡೆಸುವುದಕ್ಕೆ ಕಾಶ್ಮೀರ ಪಕ್ವ ಆಗಿರದೇ ಇರತಕ್ಕಂತ ಸಂದರ್ಭದಲ್ಲಿ ಚುನಾವಣೆಯನ್ನ ಮಾಡಿ ಎನ್ನುವಂತ ನಿರ್ದೇಶನವನ್ನ ಕೊಡುತ್ತು. ಕಾಶ್ಮೀರದಲ್ಲಿ ಚುನಾವಣೆ ನಡೀತು. ಚುನಾವಣೆ ನಡೆದ ನಂತರ ಅಲ್ಲಿ ಒಂದು ಚುನಾಯಿತ ಸರ್ಕಾರ ಬಂತು. ಚುನಾಯಿತ ಸರ್ಕಾರ ಬಂದ ನಂತರದಲ್ಲಿ ಕಣಿವೆ ರಾಜ್ಯದಲ್ಲಿ ಶಾಂತ ಸ್ಥಿತಿ ನೆಲೆಸುತ್ತೆ ಎನ್ನುವಂತ ಆಶಾವಾದವನ್ನ ಈ ದೇಶದ ಸಮಸ್ತ ಜನತೆ ಭರವಸೆಯನ್ನ ಇಡ್ತು. ಆದ್ರೆ ಏನಾಯ್ತು? ಅಲ್ಲಿರ್ತಕ್ಕಂಥ ಸರ್ಕಾರವೂ ಕೂಡ ಒಂದು ಕಡೆಯಿಂದ ಕೇಂದ್ರ ಸರ್ಕಾರದ ಜೊತೆ ರಾಜಿ ಮನೋಭಾವವನ್ನ, ಹೊಂದಾಣಿಕೆ ಮನೋಭಾವನ್ನ ಪ್ರದರ್ಶನ ಮಾಡ್ತಾ, ಮತ್ತೊಂದು ಕಡೆ ಅಲ್ಲಿಯ ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನ ಪ್ರೇರಣೆಯನ್ನ, ಪ್ರೇರೇಪಣೆಯನ್ನ ಕೊಟ್ಟು ಆ ಮೂಲಕ ಭಯೋತ್ಪಾದನೆಯನ್ನ ಹೆಚ್ಚಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ದುರ್ದೈವ ಮತ್ತು ವಿಷಾದನೀಯ. ಕಳೆದ 5 ವರ್ಷಗಳ ಕೇಂದ್ರಾಡಳಿತದಂತ ಸಂದರ್ಭದಲ್ಲಿ ದಾಲ್ ಸರೋವರದಲ್ಲಿ ದೋಣಿ ವಿಹಾರ ಅತ್ಯಂತ ಅತ್ಯಂತ ವ್ಯವಸ್ಥಿತವಾಗಿ, ಅತ್ಯಂತ ಸಡಗರ ಸಂಭ್ರಮದಿಂದ ನಡೀತಾ ಇತ್ತು. ದೇಶ ವಿದೇಶದ ಪ್ರವಾಸಿಗರು ಬಂದು ಕಾಶ್ಮೀರ ರಾಜ್ಯದ ಆ ನೈಸರ್ಗಿಕ ಸಂಪತ್ತನ್ನ ಸವಿದು ಹೋಗ್ತಾ ಇದ್ರು. ಇವತ್ತು ಕೂಡ ಅದೇ ಕಾಶ್ಮೀರದಲ್ಲಿ ಆ ಒಂದು ಸಡಗರ ಸಂಭ್ರಮವನ್ನ ಆಚರಣೆ ಮಾಡುವುದಕ್ಕೆ ಜವರಾಯ ಈ ರೀತಿಯಾಗಿ ಅವರ ಮೇಲೆ ಎರಗಿ, ಭಯೋತ್ಪಾದಕ ಹಂದಿಗಳು ಈ ರೀತಿಯಾಗಿ ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನ ಸಾಯಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ, ಅತ್ಯಂತ ಹೇಯ ಮತ್ತು ಅತ್ಯಂತ ಬರ್ಬರ. ಇದನ್ನ ಈ ದೇಶವಾಸಿಗಳು ಅತ್ಯಂತ ಉಗ್ರವಾಗಿ ವಿರೋಧಿಸ್ತಾ ಇದ್ದಾರೆ ಮತ್ತು ಅವರೆಲ್ಲರಿಗೂ ಕೂಡ ಶ್ರದ್ಧಾಂಜಲಿಯನ್ನ, ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಯಾವ ನಮ್ಮ ಪಕ್ಕದ ಶಿವಮೊಗ್ಗದ ಮಂಜುನಾಥ್ ರಾವ್ ಇರ್ಬೋದು ಅಥವಾ ಹಾವೇರಿಯ ಭರತ್ ಭೂಷಣ್ ಇರ್ಬೋದು, ಅವರೆಲ್ಲರೂ ಕೂಡ ಯಾವ ನಿರೀಕ್ಷೆ ಮಾಡದೇ ಇರ್ತಕ್ಕಂಥ ಜವರಾಯ ಈ ರೀತಿ ಬಂದು ಎರಗ್ತಾನೆ ಅಂತ ಹೇಳ್ಕೊಂಡು ಹೇಳಿ ಅನ್ಕೊಂಡಿಲ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಜವರಾಯ ಈ ರೀತಿಯಾಗಿ ಭಯೋತ್ಪಾದಕರ ರೂಪದಲ್ಲಿ, ಭಯೋತ್ಪಾದಕ ಪಿಪಾಸುಗಳ ರೂಪದಲ್ಲಿ ಬಂದು ಅವರನ್ನ ಕೊಲೆ ಮಾಡಿ ಈ ಅದರ ಜೊತೆಯಲ್ಲಿ 27 ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಅತ್ಯಂತ ದುರ್ದೈವ ಮತ್ತು ಅತ್ಯಂತ ಹೇಯ. ಇಲ್ಲಿ ನಾವು ಇನ್ನೊಂದು ಭಯೋತ್ಪಾದಕರು ಕೊಲೆ ಮಾಡಿರ್ತಕ್ಕಂಥದ್ದು ಯಾರೋ ಸಿಕ್ಕಿದವರೆಲ್ಲರನ್ನೂ ಕೂಡ ಅಲ್ಲ, ಯಾವುದೋ ಒಬ್ಬ ಜಾತಿಯವನನ್ನಲ್ಲ, ಯಾವುದೋ ಒಂದು ಸಮುದಾಯದವನನ್ನು ಕೂಡ ಅಲ್ಲ. ನಿರ್ದಿಷ್ಟವಾಗಿ ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ, ನೀನು ಹಿಂದೂನ ಅಲ್ವಾ, ಎರಡೇ ಅಲ್ಲಿರ್ತಕ್ಕಂಥ ಪ್ರಶ್ನೆ. ನೀನು ಹಿಂದೂ ಅಂತಾದ್ರೆ ನೀನು ಕಾಫಿರ, ನೀನು ಕಾಫಿರ, ನೀನು ಕೊಲೆ ಆಗುವುದಕ್ಕೆ ಅರ್ಹ ಅನ್ನುವಂತ ರೀತಿಯಲ್ಲಿ ಯಾವ ಭಯೋತ್ಪಾದಕರು ಅವರನ್ನು ಹುಡುಕಿ ಹುಡುಕಿ ಹಿಂದೂಗಳನ್ನ ಕೊಲೆ ಮಾಡಿದ್ರು. ಇದು ಈ ಸಂದರ್ಭದಲ್ಲಿ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಈ ದೇಶದ ಅನೇಕ ರಾಜ್ಯ ಸರ್ಕಾರಗಳು ವಿಶೇಷವಾಗಿರ್ತಕ್ಕಂಥ ಒಂದು ಮಾನ್ಯತೆ ಇರ್ಬೋದು, ವಿಶೇಷವಾಗಿರ್ತಕ್ಕಂಥ ಅವರಿಗೆ ಅನುದಾನವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಮುಸಲ್ಮಾನ್ ಸಮುದಾಯವನ್ನು ತುಷ್ಟೀಕರಿಸುವುದರ ಮೂಲಕ ಅವರ ಚುನಾವಣಾ ರಾಜಕಾರಣ ಅಥವಾ ವೋಟ್ ಬ್ಯಾಂಕ್ ಅನ್ನು ಗಟ್ಟಿ ಮಾಡ್ಕೊಳ್ತಕ್ಕಂಥ ಈ ರಾಜಕಾರಣಿಗಳು ಕೂಡ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ನಿಮ್ಮನ್ನ ಯಾವ ಕಾರಣಕ್ಕೂ ಕೂಡ ನೀವು ಮುಸಲ್ಮಾನ್ ತುಷ್ಟೀಕರಣ ಮಾಡಿದ ತಕ್ಷಣ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೋ ಅವರ ಒಂದು ಫೇವರ್ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಮೇಲೆ ಅನುಕಂಪ ಖಂಡಿತ ಕೊಡುವುದಿಲ್ಲ ಅವರು. ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ನೀವು ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನ ಕೊಟ್ರಿ. ಈ ರಾಜ್ಯದಲ್ಲಿ ಮುಸಲ್ಮಾನರಿಗೆ 5% ಕಾಂಟ್ರಾಕ್ಟ್ ನಲ್ಲಿ ಮೀಸಲನ್ನ ಕೊಡ್ತಾ ಇದ್ದೀರಿ. ಇವು ಯಾವ ಮಾಡಿದ್ರು ಕೂಡ ಕಾಶ್ಮೀರಕ್ಕೆ ಹೋದ್ರೆ ನಡೆಯುವುದಿಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವರೇ ಕಾಶ್ಮೀರಕ್ಕೆ ನೀವು ಹೋದ್ರೆ, ಅಥವಾ DK Shivakumar ಅವರೇ ನೀವು ಹೋದ್ರೆ, ಅಥವಾ ಜಮೀರ್ ಅಹಮದ್ ರವರೇ ನೀವು ಹೋದ್ರೆ, ನೀವು 3 ಜನ ಹೋಗಿದ್ರಲ್ಲಿ ಕೇವಲ ಜಮೀರ್ ಅಹಮದ್ ಮಾತ್ರ ವಾಪಸ್ ಬರ್ತಾರೆ. ಸಿದ್ದರಾಮಯ್ಯ, ಶಿವಕುಮಾರ್ ವಾಪಸ್ ಬರುವುದಿಲ್ಲ. ಇದನ್ನು ನಾವು ಗಂಭೀರವಾಗಿ ತಿಳ್ಕೊಳ್ಬೇಕು, ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾವ ಅನುಕಂಪವೂ ಕೂಡ ನಿಮ್ಮ ಮೇಲೆ ಸಿಕ್ಕುವುದಿಲ್ಲ. ನೀವು ಯಾವುದೇ ಅನುದಾನ ಕೊಟ್ಟರು ಕೂಡ ಯಾವುದೋ 3 ಕಾಸಿಗೆ ಕವಡೆ ಕಿಮ್ಮತ್ತಿಲ್ಲದೆ ಇರ್ತಕ್ಕಂಥ ಅನುದಾನ ಅದು. ನೀವು ಎಲ್ಲಿಯವರೆಗೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಒಂದೇ ಸಮಾನವಾಗಿ ನೋಡ್ತೀರೋ ಇಲ್ವಾ, ಅಲ್ಲಿಯವರೆಗೆ ನಿಮಗೆ ಉಳಿಗಾಲ ಇಲ್ಲ. ಅಷ್ಟೇ ಅಲ್ಲ, ನೀವು ಬಹುಸಂಖ್ಯಾತ ಹಿಂದೂಗಳ ಹಿತವನ್ನ ರಕ್ಷಣೆ ಮಾಡಲಿಲ್ಲ ಅಂತಾದ್ರೆ ನಿಮ್ಮ ಉಳಿಗಾಲವೂ ಇಲ್ಲ ಅನ್ನುವಂತ ರೀತಿಯ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ಬಹಳ ದೊಡ್ಡ ನರಮೇಧ ನಡೀತಲ್ವಾ? ಇಡೀ ದೇಶ ಕಣ್ಣೀರ್ ಹಾಕ್ತಲ್ವಾ? ಕಳೆದ 2 ದಿವಸದಿಂದ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ದುಃಖದ ಸಂದರ್ಭವನ್ನ ನಾವು ಎದುರಿಸಿದಲ್ವಾ? ಇವತ್ತು ಒಂದ್ ವೇಳೆ ಟಿವಿಯನ್ನ ಹಾಕಿ ನೋಡಿದ್ದಾದ್ರೆ ಇವತ್ತು ಎಷ್ಟು ಜನ ತಾಯಂದ್ರು, ಎಷ್ಟು ಜನ ಮಕ್ಕಳು ಇವತ್ತು ಅತ್ತಿರಬಹುದು ಟಿವಿನಲ್ಲಿ ಆ ದೃಶ್ಯವನ್ನು ನೋಡಿ. ಆದ್ರೆ ಎಲ್ಲೋ ಒಂದು ರಸ್ತೆಯಲ್ಲಿ ಫುಟ್ಪಾತ್ ನಲ್ಲಿ ಹೋಗುವಂತ ಒಂದು ಮಗು ಬಿತ್ತರೆ ನಾವು ಅಯ್ಯೋ ದೇವ್ರೆ ಮಗು ಬಿತ್ತಲ್ಲ ಅಂತ ತಿಳ್ಕೊಂಡೇಳಿ ಬಂದು ಎತ್ತಿ ನಿಲ್ಲಿಸ್ತೇವೆ. ಆದ್ರೆ ಆ ಭಯೋತ್ಪಾದಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ದಯೆಯೂ ಇಲ್ಲ, ದಾಕ್ಷಿಣ್ಯವೂ ಇಲ್ಲದೆ ಅಂತ ರೀತಿನಲ್ಲಿ ನನಗೆ 3 ವರ್ಷದ ಚಿಕ್ಕ ಮಗು ಇದೆ, ದಯಮಾಡಿ ನನಗೆ ಏನೋ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳಿ ಅಷ್ಟೆಲ್ಲ ಗೋಗರೆದ್ರು ಕೂಡ ಕೇಳದೇನೆ, ನೀನು ಹಿಂದೂ, ನೀನು ಹಿಂದೂ, ನೀನು ಕೊಲೆ ಆಗುವುದಕ್ಕೆ ಮಾತ್ರ ಅರ್ಹ ಅನ್ನುವಂತ ರೀತಿಯಲ್ಲಿ ಅವರನ್ನು ಕೊಲೆ ಮಾಡಿದ್ರಲ್ವಾ ಭರತ್ ಭೂಷಣ್. ನಾವು ಇದನ್ನ ನೆನಪಿಡಬೇಕಲ್ವಾ? ಇದಕ್ಕೆ ಸರಿಯಾಗಿರ್ತಕ್ಕಂಥ ಪ್ರತೀಕಾರ ಆಗಬೇಕಲ್ವಾ? ಬಂಧುಗಳೇ, ಯಾವ ಕೊಲೆಯಾದಂತಹ ಸಂದರ್ಭದಲ್ಲಿ ನನ್ನನ್ನೂ ಕೊಲೆ ಮಾಡಿ ಅಂತ ಹೇಳ್ಕೊಂಡೇಳಿ ಆ ಪತ್ನಿ ಗೋಗರ್ದಾಗ ನಿನ್ನನ್ನು ಕೊಲೆ ಮಾಡೋದಿಲ್ಲ, ನಿನ್ನ ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿಗೆ ಹೋಗಿ ಹೇಳು ಅಂತ ಹೇಳ್ಕೊಂಡೇಳಿ ಹೇಳಿದ್ರಲ್ವಾ? ನಾವು ಕೂಡ ಅವರಿಗೆ ಅದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನ ಕೊಡಬೇಕು ಬಂಧುಗಳೇ. ಯಾರು ಜಿಹಾದಿ ಪಾಪಿಗಳು, ಜಿಹಾದಿ ಹಂದಿಗಳಿದಾರೋ ಅವರಿಗೆ ಉತ್ತರವನ್ನ ಕೊಡಬೇಕು. ಅವರಿಗೆ ಈ ಸಂದರ್ಭದಲ್ಲಿ ಉತ್ತರವನ್ನ ಕೊಡಬೇಕು. ಯಾವ ಜಿಹಾದಿ ಇರ್ತಾನೆ ಅವನ ಮನೆಗೆ ಬೆಂಕಿ ಹಾಕಬೇಕು, ಅವನ ಮನೆಗೆ ಬೆಂಕಿ ಹಚ್ಚಬೇಕು. ಅಲ್ಲಿರ್ತಕ್ಕಂಥ ಅವನ ಅಣ್ಣ ತಮ್ಮಂದಿರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ತಂದೆ ತಾಯಿ ಇರ್ಬೋದು, ಅವರು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಸನ್ನಿವೇಶವನ್ನು ಎದುರಿಸಬೇಕು, ಇದೇ ರೀತಿಯಾಗಿರ್ತಕ್ಕಂಥ ಸನ್ನಿವೇಶವನ್ನು ಎದುರಿಸಬೇಕು. ಅವರು ಒಂದು ವೇಳೆ ಪ್ರಶ್ನೆ ಮಾಡಿದ್ದೆ ಆದ್ರೆ, ಯಾಕೆ ಹೀಗೆ ಮಾಡ್ತಾ ಇದೀಯ ಅಂತ ಪ್ರಶ್ನೆ ಮಾಡಿದ್ದಾದ್ರೆ, ಹೋಗು ನಿನ್ನ ಮಗನನ್ನ ಕೇಳು, ಹೋಗು ನಿನ್ನ ಮಗನನ್ನ ಕೇಳು, ಯಾಕೆ ಹೀಗೆ ಮಾಡಿದ್ವಿ ಅನ್ನುವಂಥದ್ದಕ್ಕೆ ಹೋಗು ನಿನ್ನ ಮಗನನ್ನ ಕೇಳು ಅನ್ನುವಂಥ ಉತ್ತರವನ್ನ ನಾವು ಹೇಳಬೇಕಾದಂತ ಸಂದರ್ಭ ಬಂದಿದೆ. ಜಾಲಿಗೆ ಕಾಪಿಯನ್ನ ಹಾಕೊಂಡು ಈ ದೇಶದ ವಿರುದ್ಧ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಲ್ಲಿನ ಸೋಗಲಾಡಿ ಮುಸಲ್ಮಾನರೇ, ಸೋಗಲಾಡಿ ಮುಸಲ್ಮಾನರೇ, ಒಂದು ವೇಳೆ ಇಂಥ ದೊಡ್ಡದಾಗಿರ್ತಕ್ಕಂಥ ಘಟನೆ ಈ ದೇಶದಲ್ಲಿ ನಡೆದಿದೆಯಲ್ಲ, ಒಬ್ಬರಾದ್ರೂ ಒಂದು ಖಂಡನೆಯನ್ನ ಮಾಡಿದ್ರ? ಒಬ್ಬರಿಗಾದ್ರೂ ಇದನ್ನು ಒಂದು ಸ್ವಲ್ಪ ವಿರೋಧ ಮಾಡಬೇಕು, ಇದರ ಬಗ್ಗೆ ವಿಷಾದ ಹೇಳಬೇಕು ಅನ್ನುವಂತ ಭಾವನೆ ಬಂತ ನಿಮಗೆ? ನಮಗೆ ಮುಸಲ್ಮಾನ್ ಸಮುದಾಯದ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ದ್ವೇಷ ಖಂಡಿತವಾಗಿಯೂ ಕೂಡ ಇಲ್ಲ. ಆದ್ರೆ ನಿಮ್ಮ ವರ್ತನೆಯ ಬಗ್ಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವಿರೋಧವೂ ಇದೆ, ದ್ವೇಷನೂ ಕೂಡ ಇದೆ. ಇವತ್ತು ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಡಾಕ್ಟರ್ ಅಬ್ದುಲ್ ಕಲಾಂನಂತ ಮುಸಲ್ಮಾನರು, ಶರೀಫ್ ಸಾಹೇಬರಂತ ಮುಸಲ್ಮಾನರು, ಅಬ್ದುಲ್ ಸುತಾರಂತ ಮುಸಲ್ಮಾನರು ಹೊರತು ಈ ಜಿಹಾದಿ ಭಯೋತ್ಪಾದಕರಿಗೆ ಅಂತರಂಗದ ಬೆಂಬಲವನ್ನು ಕೊಟ್ಟು ಬಹಿರಂಗದಲ್ಲಿ ಸೋಗಲಾಡಿ ಪ್ರದರ್ಶನವನ್ನು ಮಾಡ್ತಕ್ಕಂಥ ಇಲ್ಲಿಯ ಮುಸಲ್ಮಾನರಲ್ಲ. ಏ ಮುಸಲ್ಮಾನ್ ಬಂಧುಗಳೇ, ಮೊದಲು ಈ ದೇಶಕ್ಕೆ ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ. ಮೊದಲು ಈ ದೇಶಕ್ಕೆ ಮೊದಲನೇದಾಗಿರ್ತಕ್ಕಂಥ ಗೌರವವನ್ನು ಕೊಟ್ಟು ಆ ನಂತರ ನಿಮ್ಮದಾಗಿರ್ತಕ್ಕಂಥ ಮತ ಜಾತಿಯನ್ನ ಇಟ್ಕೊಳ್ಳಿ. ಒಬ್ಬರಾದ್ರೂ ಕೂಡ ಇದನ್ನ ಖಂಡನೆ ಮಾಡಿದ್ರ ನೀವು? ದೇಶದಲ್ಲಿ ಒಬ್ರು ಕೂಡ ಖಂಡನೆ ಮಾಡಲಿಲ್ಲ. ನಿಮಗೆ ಇದನ್ನ ಖಂಡಿಸಬೇಕು ಅಂತ ಅನಿಸ್ಲಿಲ್ಲ. ನಿಮಗೆ ಇದನ್ನ ಖಂಡಿಸಬೇಕು ಅಂತ ಅನಿಸ್ಲಿಲ್ಲ ಅಂತ ಆದಾಗ ನಿಮ್ಮ ಬಗ್ಗೆ ನಮಗೆ ಸಹಾನುಭೂತಿ ಬೇಕಾ? ನಿಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಕಂಪ ಕೊಡ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಅತ್ಯಂತ ದುಬಾರಿ ಆಗುತ್ತೆ. ಯಾಕೆಂದ್ರೆ ಜಿಹಾದಿ ಮನಸ್ಥಿತಿಯನ್ನ, ಜಿಹಾದಿಗಳನ್ನ ಬೆಂಬಲಿಸ್ತಕ್ಕಂಥ ಈ ಮಾನಸಿಕತೆಯಿಂದ ಮೊದಲು ಹೊರಗೆ ಬನ್ನಿ. ಹೊರಗೆ ಬಂದು ದೇಶ ನನ್ನದು, ದೇಶ ಮೊದಲು, ಈ ದೇಶ ನನಗೆ ಅನ್ನ ಕೊಡ್ತಾ ಇದೆ, ಈ ದೇಶ ನನ್ನನ್ನು ಬೆಳೆಸ್ತಾ ಇದೆ, ಈ ದೇಶದಿಂದ ಎಲ್ಲವನ್ನ ನಾನು ಪಡೆದಿದ್ದೇನೆ, ಈ ದೇಶದ ಋಣವನ್ನು ತೀರಿಸಬೇಕು ಅನ್ನುವಂಥ ಭಾವನೆಯನ್ನ ನೀವು ಎಲ್ಲಿವರೆಗೆ ಇಟ್ಕೊಳ್ಳುವುದಿಲ್ವೋ ಅಲ್ಲಿವರೆಗೆ, ಯಾವಾಗ ನೀವು ಬಹಿರಂಗದಲ್ಲಿ ಖಂಡನೆ ಮಾಡುವುದಿಲ್ವೋ ಅಲ್ಲಿವರೆಗೆ ಹಿಂದೂ ಸಮಾಜದ ಧಿಕ್ಕಾರ ನಿಮಗಿದ್ದೇ ಇದೆ. ಹಿಂದೂ ಸಮಾಜ ನಿಮಗೆ ಧಿಕ್ಕಾರ ಹಾಕಲೇಬೇಕಾಗತ್ತೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾವು ನಮ್ಮ ಅಸ್ತಿತ್ವವನ್ನ, ನಮ್ಮ ಅಸ್ಮಿತೆಯನ್ನ, ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಲೇಬೇಕಾಗ್ತದೆ. ಹಿಂದೂ ಯಾವತ್ತೂ ಕೂಡ ದ್ವೇಷ ಮಾಡುವಂತಹ ಮನೋಭಾವ ಇರ್ತಕ್ಕಂಥವನಲ್ಲ. ಯಾವತ್ತೂ ಕೂಡ ಹಿಂದೂ ಪ್ರತೀಕಾರ ಮನೋಭಾವದವನೇ ಹೊರತು ಯಾವತ್ತೂ ಕೂಡ ಜಿಹಾದಿ ಮನೋಭಾವ ಇರ್ಬೋದು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಗಲಭೆ ಗಲಾಟೆ ಯಾವುದನ್ನು ಕೂಡ ಮೊದಲಾಗಿ ಮಾಡ್ತಕ್ಕಂಥ ಮನೋಭಾವವನ್ನು ಹೊಂದಿರತಕ್ಕಂಥವನಲ್ಲ ಹಿಂದೂ. ಹಿಂದೂ ಯಾವತ್ತೂ ಕೂಡ ಪ್ರತೀಕಾರ ಮಾಡಿರ್ಬೋದು ಹೊರತು ಮೊದಲನೇದಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗಲಭೆಯನ್ನು ಮಾಡೋದಕ್ಕೆ ಹೋದವನಲ್ಲ. ಪೊಲೀಸ್ ಹಿಸ್ಟ್ರಿನಲ್ಲಿ ಬೇಕಾದ್ರೂ ನೋಡಿ, ಹಿಂದೂ ಯಾವತ್ತೂ ಕೂಡ ಅದಕ್ಕೆ ಉತ್ತರ ಕೊಟ್ಟಿದ್ದಾನೆ ಹೊರತು ಹಿಂದೂ ಯಾವತ್ತೂ ಕೂಡ ತಾನಾಗಿ ಗಲಾಟೆಯನ್ನಾಗ್ಲಿ ಗಲಭೆಯನ್ನಾಗ್ಲಿ ಮಾಡ್ಲಿಕ್ಕೆ ಹೋದಂತವನಲ್ಲ. ಒಂದು ವೇಳೆ ಈ ಹಿಂದೂ ಸಮಾಜವನ್ನ ನೀವು ಇದೇ ರೀತಿಯಾಗಿ ಕೆಣಕಿದ್ದೆ ಆದ್ರೆ ಹಿಂದೂ ಹೆತ್ತರೆ ಎದ್ದೇಳಲೇಬೇಕಾಗತ್ತೆ. ಹಿಂದೂ ಹೆತ್ತರೆ ಒಂದು ವೇಳೆ ಎದ್ದಿದ್ದೆ ಆದ್ರೆ ನಿಮ್ಮ ಸಂಪೂರ್ಣ ಸರ್ವನಾಶ ಖಂಡಿತ ಹಾಗೇ ಆಗತ್ತೆ, ಖಂಡಿತ ಹಾಗೇ ಆಗತ್ತೆ. ಶಿವತಾಂಡವ ನೃತ್ಯ ಆಡ್ಲೇಬೇಕಾಗ್ತದೆ. ನಮ್ಮ ರುದ್ರ ರೂಪವನ್ನು ಕೂಡ ತೋರಿಸಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡದೇನೆ ದೇಶದಲ್ಲಿ ಭಯೋತ್ಪಾದಕರನ್ನ ಎಲ್ಲೇ ಕಂಡ್ರೂ ಕೂಡ ಮಟ್ಟ ಹಾಕುವಂತ, ಭಯೋತ್ಪಾದಕರ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕರೆ ಅದನ್ನ ಸೂಕ್ತವಾಗಿರ್ತಕ್ಕಂಥ ಪೊಲೀಸ್ ಏಜೆನ್ಸಿಗಳಿಗೆ ತಿಳಿಸ್ತಕ್ಕಂಥ, ಆ ಮೂಲಕ.
बोलो भारत माता की बोलो।
ಎಲ್ಲ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಮನಮುಟ್ಟುವಂತೆ ಮಾತನಾಡಿದಂತಹ ಗೊರಸ್ಕೊಡಿಗೆ ರಮೇಶ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಈಗ ಮುಖಂಡರಾದಂತಹ ದೀಪಕ್ ದೊಡ್ಡಯ್ಯವರು ಒಂದೆರಡು ಮಾತನಾಡಬೇಕು.
ಗ್ರಹಿಸಿದ್ದೀವಿ, ಕಣ್ಣೀರು ಹಾಕಿದ್ದೀವಿ. ಇಡೀ ದೇಶದ ಜನ ದುಃಖ ತಪ್ತರಾದರು. ಕಾರಣ ಏನು ಅಂತ ಹೇಳಿದ್ರೆ, ಪ್ರವಾಸಿಗರನ್ನ ಗುಂಡಿಕ್ಕಿ ಮೃಗಗಳಂತೆ ಕೊಂದ್ರು. ಪ್ರವಾಸಿಗರನ್ನ ಗುಂಡಿಕ್ಕಿ ಮೃಗಗಳಂತೆ ಕೊಂದ್ರಲ್ಲ, ಆ ನೋವಿಂದ ಜನ ಹೊರಗೆ ಬರ್ಲಿಕ್ಕೆ ಆಗಿಲ್ಲ. ಬಂಧುಗಳೇ, ಇದಕ್ಕೆ ಕಾರಣ ಏನು ಒಂಚೂರು ಒಂದು ನೋಡೋಣ. ಏನ್ ಕಾರಣ? ನಮಗೆ ಬ್ರಿಟಿಷ್ನವರು ಆಳ್ತಾ ಇದ್ರು, ಸ್ವತಂತ್ರ ಬಂತು. ಸ್ವತಂತ್ರ ಬಂದಾಗ ಇಂಡಿಯಾ ಬೇರೆ ಪಾಕಿಸ್ತಾನ ಬೇರೆ ಅಂತ ದೇಶವನ್ನ ಉಳಿದ್ರು. ಮುಸ್ಲಿಮರೆಲ್ಲ ಪಾಕಿಸ್ತಾನದಲ್ಲಿರ್ಬೇಕು, ಹಿಂದೂಗಳು ಮಾತ್ರ ಇಂಡಿಯಾದಲ್ಲಿರ್ಬೇಕು ಅನ್ನುವಂಥ ನಿರ್ಧಾರ ಆಯ್ತು. ಆದ್ರೆ ಅಲ್ಲಿದ್ದ ಹಿಂದೂಗಳನ್ನೆಲ್ಲ ಹೊಡೆದು ಕೊಂದು ಆಚೆ ಕಳಿಸಿದ್ರು, ಒಟ್ಟಿದ್ರು. ನಾವು ಮಾತ್ರ ಯಾರನ್ನು ಆಚೆ ಕಳಿಸ್ಲಿಲ್ಲ. ಬದಲಾಗಿ ಅಲ್ಲಿಂದ ಬಂದಂತ ಒಂದಷ್ಟು ಜನ ಏನು ಕಾಶ್ಮೀರದ ಒಂದು ಕಡೆ ಸೆಟ್ಲ್ ಆದ್ರು. ಅವರು ಕಾಶ್ಮೀರದ ಒಂದ್ ಕಡೆ ಸೆಟ್ಲ್ ಆದವರು ಕಡೆಗೆ ಇದು ನಮ್ದೇ ಕಾಶ್ಮೀರ, ಕಾಶ್ಮೀರ POK ಅಂತ ಏನ್ ಕರಿತೀವಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಪಾಕಿಸ್ತಾನದ ಒಂದು ಭಾಗ ಅಂತ ಹೇಳಿದ್ರು. ಇದು ದೊಡ್ಡ ಇಶ್ಯೂ ಆಯ್ತು, ವಿಶ್ವಸಂಸ್ಥೆಯಲ್ಲಿ ಪೆಂಡಿಂಗ್ ಉಳಿತು. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆಗಿನ ಪ್ರಧಾನಮಂತ್ರಿ ನೆಹರೂರವರು ಇಡೀ ದೇಶದ ಎಲ್ಲೆಲ್ಲಿ ಸಂಸ್ಥಾನಗಳಿತ್ತು, ಸಾಮ್ರಾಜ್ಯಗಳಿತ್ತು, ಮನ ಒಡೆತನ ಇತ್ತು, ಅವುಗಳನ್ನೆಲ್ಲ ವಲ್ಲಭಾಯ್ ಪಟೇಲ್ ಅವರು ನಾನು ಸರಿ ಮಾಡ್ತೀನಿ ಅಂತೇಳಿ ಎದುರಿಸಿ ಭಯ ಹುಟ್ಟಿಸಿ ನೀವೆಲ್ಲ ಭಾರತದ ಪ್ರಜಾಪ್ರಭುತ್ವದಲ್ಲಿ ಸೇರ್ಬೇಕು ಅಂತೇಳಿ ಸೇರಿಸಿದ್ರು. ಆದ್ರೆ ನೆಹರು ಮಾತ್ರ ಕಾಶ್ಮೀರವನ್ನು ನಾನ್ ಸೆಟ್ಲ್ ಮಾಡ್ತೀನಿ ಅಂತ ಇಟ್ಕೊಂಡವರು ಮಾಡ್ಲಿಲ್ಲ. ಬದಲಾಗೋದಕ್ಕೆ 370 ಆರ್ಟಿಕಲ್ ಸ್ಪೆಷಲ್ ಪ್ರಿವಿಲೇಜ್, ವಿಶೇಷ ಸ್ಥಾನಮಾನವನ್ನು ಕೊಟ್ಟರು. ಆ ಕಾರಣದಿಂದ POK ಅಲ್ಲಿಂದ ಭಯೋತ್ಪಾದನೆ ಸ್ಟಾರ್ಟ್ ಆಗಿದ್ದು ಮೊನ್ನೆ ತನಕ ಬಂದಿದೆ, ಮೊನ್ನೆ ತನಕ ಬಂದಿದೆ. ಅದರ ಮಧ್ಯದಲ್ಲಿ ನರೇಂದ್ರ ಮೋದಿ ಅವರ ದಿಟ್ಟತನದಿಂದ, ಅಮಿತ್ ಶಾ ಅವರ ಚಾಣಾಕ್ಷತನದಿಂದ 370 ತೆಗಿಬೇಕು ಅಂತ ಏನು ಮುಂಚೆ ಆಶ್ವಾಸನೆ ಕೊಟ್ಟಿದ್ವಿ, ಅದ್ರ ಪ್ರಕಾರ 370ನ ತೆಗೆದ್ರು. ಬಂಧುಗಳೇ, 370 ತೆಗೆದಾಗ ಸುಮಾರು ಕಳೆದ ವರ್ಷ, ಒಂದು ವರ್ಷದ ಹಿಂದೆ ನಾನು ನನ್ನ ಹೆಂಡತಿ ಹೋಗಿದ್ವಿ, ನೋಡೋಣ ಹೇಗಿದೆ ಭಾರತದಲ್ಲಿ, ಇದು ಜಮ್ಮು ಕಾಶ್ಮೀರದಲ್ಲಿ 370 ತೆಗೆದ ಮೇಲೆ ಏನಾಗಿದೆ ನೋಡಿ ಹೋದ್ವಿ. ಸುಮಾರು 5 ದಿನಗಳಿದ್ದು ಪ್ರವಾಸ ಮಾಡಿದ್ವಿ ನಾವು. ಪೆಹಲ್ಗಾಮ್ಗೂ ಹೋಗಿದ್ವಿ, ನಾನು ನನ್ನ ಹೆಂಡತಿ. ಇಡೀ ಕಾಶ್ಮೀರ ಶಾಂತವಾಗಿತ್ತು. ಲಕ್ಷೋಪಲಕ್ಷ ಪ್ರವಾಸಿಗರು ಬಂದಿದ್ರು ಅಲ್ಲಿ. ಸಚಿನ್ ತೆಂಡೂಲ್ಕರ್ ಬಂದು ರಸ್ತೆನ ಮೆದುರುಗಡೆನ ರಸ್ತೆನಲ್ಲಿ ಮಕ್ಕಳನ್ನು ಸೇರಿಸ್ಕೊಂಡು ಕ್ರಿಕೆಟ್ ಆಡ್ತಾ ಇದ್ರು ಸಚಿನ್ ತೆಂಡೂಲ್ಕರ್. ಅಂದ್ರೆ ಅಷ್ಟು ಶಾಂತಿಯುತವಾಗಿದ್ದಂತ ಏನು ಮಿನಿ ಸ್ವಿಟ್ಜರ್ಲೆಂಡ್ ಅಂತೀವಿ, ಜನಸಮೂಹ ಪ್ರವಾಸಕ್ಕಾಗಿ ಹೋಗ್ತಾ ಇತ್ತು. ಏನು ಚುನಾವಣೆ ನಡೀತು ಜಮ್ಮು ಕಾಶ್ಮೀರದಲ್ಲಿ, ಒಮರ್ ಅಬ್ದುಲ್ಲಾ ನೇತೃತ್ವದ ಸರ್ಕಾರ ಬಂತು. ಆ ಸರ್ಕಾರ ರಣಹೇಡಿ ಸರ್ಕಾರ, ಅಲ್ಲಿಯ ಜನರಿಗೆ ರಕ್ಷಣೆ ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ಎಂತ ಸರ್ಕಾರ ಮಾಡ್ತಾರೆ ಬಂಧುಗಳೇ? ಪಾಕಿಸ್ತಾನಿ ಪ್ರೇರಿತ ಉಗ್ರಗಾಮಿಗಳು, ಜಿಹಾದಿಗಳು, ಏನೋ ಪೆಹಲ್ಗಾಮ್ ಒಂದು ಫೀಲ್ಡ್, ಅದು ಜನ ಕುಟುಂಬಸ್ಥರು ಆಟ ಆಡ್ತಾ ಇರುವಾಗ, ತಿರುಗಾಡ್ತಾ ಇರುವಾಗ ತಾಯಿ ಎದುರುಗಡೆ ಮಗನನ್ನ ಕೊಲ್ಲುವಂಥದ್ದು ಸಹಿಸ್ಕೊಳ್ಳಕ್ಕಾಗತ್ತಾ? ಹೆಂಡತಿ ಎದುರುಗಡೆ ಗಂಡನನ್ನ ಗುಂಡಿಕ್ಕಿ ಕೊಲ್ಲುವಂಥದ್ದು, ನೀನು ಹಿಂದೂನಾ, ನಿನ್ನನ್ನು ಕೊಲ್ತೀವಿ ಅಂತ ಕೊಲ್ತಾ ಇರುವಂತದ್ದು ಬಹಳ ನಾಚಿಕೆಗೇಡಿನ ಇದು. ಪ್ಯಾಂಟ್ ಬಿಚ್ಚಿ ನೋಡಿಕೊಂಡು ಗುಂಡಾಕ್ತಾರೆ ಅಂದ್ರೆ ಎಲ್ಲಿದ್ದೀವಿ ನಾವು? ಭಾರತದಲ್ಲಿದ್ದೀವ? ಈ ಒಂದು ಘಟನೆಯನ್ನು ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಆ ಜಿಹಾದಿಗಳಿಗೆ ಧಿಕ್ಕಾರ ಇರಲಿ, ಆ ಉಗ್ರಗಾಮಿಗಳು ಉಂಟು ಅಡಗಿಸ್ಬೇಕು. ಭಾರತ ಹಿಂದೂ ರಾಷ್ಟ್ರ. ಹಿಂದೂ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ, ಜೀವನ ಕ್ರಮ ಅಂತ. ಹಿಂದೂ ಅಂದ್ರೆ it's A life, ಏನು ಇದು ಲೈಫ್ ಸ್ಟೈಲ್. ಅದು ಏನು ಜೀವನ ಕ್ರಮ? ಬೇರೆಯವ್ರನ್ನ ಗೌರವಿಸು, ಎಲ್ಲರನ್ನೂ ಪ್ರೀತಿಸು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ಕೊಟ್ಟಿರುವಂತದ್ದು, ವಸುದೇವ ಕುಟುಂಬಕಂ ಅಂತ ಹೇಳುವಂಥದ್ದು. ಅಂತ ಹಿಂದೂಗಳನ್ನ ಕೊಲ್ಲುವಂತ ಉಗ್ರಗಾಮಿಗಳು ಅವರು ಅನುಭವಿಸ್ತಾರೆ, ಬಿಡಲ್ಲ. ಈಗಾಗಲೇ ನರೇಂದ್ರ ಮೋದಿ ನೇತೃತ್ವದಲ್ಲಿ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸುಮಾರು ಏನು 5-6 ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಂಧೂ ನದಿ ನೀರನ್ನು ಕಟ್ ಮಾಡುವಂತದ್ದು, ಎಂಬ ಭಾರತ ದೆಹಲಿಯಲ್ಲಿರುವ ಪಾಕಿಸ್ತಾನ ಎಂಬಸಿಯನ್ನು ಕ್ಲೋಸ್ ಮಾಡಿರುವಂತದ್ದು, ಪಾಕಿಸ್ತಾನದಲ್ಲಿರುವಂತಹ ಹಿಂದೂ ಎಂಬಸಿಯಿಂದ ವಾಪಸ್ ಕಳಿಸಿರುವಂತದ್ದು, ಬಹಳಷ್ಟು ಕ್ರಮಗಳಿಂದ ಪಾಕಿಸ್ತಾನ ಆಗ್ಬೇಕು. ಇವತ್ತು ಕಾಶ್ಮೀರದಲ್ಲಾಗಿದೆ, ನಾಳೆ ದೆಹಲಿನಲ್ಲಾಗುತ್ತೆ, ಬೆಂಗಳೂರಿನಲ್ಲಾಗುತ್ತೆ, ಬಾಂಗ್ಲಾದೇಶದಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ ನಾವು ಏನಾಗ್ತಾ ಇದೆ ಅಂತ ಹೇಳಿ. ಅದು ಚಿಕ್ಕಮಗಳೂರು ಬರುತ್ತೆ, ಕಳಸಕ್ಕೆ ಬರುತ್ತೆ. ಅದ್ರ ಮಧ್ಯೆ, ಅದ್ರ ಮುಂಚೆ ನಾವೆಲ್ಲ ಎಚ್ಚೆತ್ಕೊಳ್ಬೇಕು, ಈ ಉಗ್ರಗಾಮಿಗಳನ್ನು ಖಂಡಿಸಬೇಕು, ನಾವೆಲ್ಲ ಒಂದು ಅನ್ನುವಂತ ಮನೋಭಾವನ್ನ ಉಟ್ಕೋಬೇಕು. ನಾನು ಮಾತಾಡ್ಲಿಕ್ಕೆ ಬಹಳಷ್ಟು ವಿಷಯ ಇದೆ, ರಸ್ತೆ ನಿಂತಿದೆ, ನಾವೆಲ್ಲ ಬಂದಿದ್ದೇವೆ ಇಲ್ಲಿ ಬಂಧುಗಳೇ. ನಮ್ಮ ಸಹೋದರ ತೀರ್ಕೊಂಡಂಗೆ, ನಮ್ಮನ ಮಗು ತೀರ್ಕೊಂಡಂಗೆ, ಅದು ಬಹಳ ದುಃಖದ ನೋವಿನ ಸಂಗತಿ. ಭಗವಂತ ಎಲ್ಲ ಮೃತರಾದವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರು ಅಗಲುವಿಕೆಯನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ದೀಪಕ್ ಅವರಿಗೆ ಧನ್ಯವಾದಗಳು. ಈಗ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಹಾಗೆ ನಾವು ಆಲೋಚನೆ ಮಾಡ್ತಾ ಹೋದ್ರೆ ನಮ್ಮ ಕಳಸದಲ್ಲೂ ಕೂಡ ಈ ಜಿಹಾದಿಗೆ ಹುಟ್ಟಿದಂತ ಹಂದಿಗಳು ಸಾಕಷ್ಟು ಜನ ಇದ್ದಾರೆ. ಬೆಳಗ್ಗೆಯಿಂದ ಸಾಕಷ್ಟು ಜನದ ಸ್ಟೇಟಸ್ ಗಳನ್ನ ನೋಡಿದಾಗ ಭಾರಿ ಜನ ತುಂಬಾ ಸಂತೋಷ ಪಟ್ಟಂತ ಜಿಹಾದಿಗಳು ನಮ್ಮಲ್ಲೂ ಇದ್ದಾರೆ ಅಂತ ಗೊತ್ತಾಗಿದೆ. ನಾವೇನಂದ್ರೆ ನಮ್ಮ ಪಕ್ಕದಲ್ಲಿರೋರು ತುಂಬಾ ಒಳ್ಳೆಯವರು ಇದ್ದೀವಿ ಅಂತ ಅನ್ಕೊಂಡಿದೀವಿ. ಆದ್ರೆ ಇಲ್ಲೇ ಅಕ್ಕಪಕ್ಕ ಇರೋರು ಸಾಕಷ್ಟು ಜನ ಸ್ಟೇಟಸ್ ಅಲ್ಲಿ ಏನೆಲ್ಲ ಹಾಕೊಂಡಿದ್ದಾರೆ, ಅದನ್ನ ಇಲಾಖೆಗಳು ಕೂಡ ಗಂಭೀರವಾಗಿ ತಗೊಳ್ಬೇಕು. ಯಾಕಂದ್ರೆ ಇಲ್ಲೇ ಈ ಮುಂದಿನ ದಿನಗಳಲ್ಲಿ ಇಲ್ಲೇ ಹೀಗಾಗ್ತಾ ಹೋದ್ರೆ ನಾವ್ ಎಲ್ಲೋ ಬೆರಳು ತೋರಿಸ್ತಾ ಕೂತಿದೀವಿ ಮನೆಯಲ್ಲಿ ಭದ್ರವಾಗಿ, ಆದ್ರೆ ಇಲ್ಲಿ ಕೂಡ ಇದೇ ನಡೀತಾ ಇದೆ. ಹಾಗಾಗಿ ಇದನ್ನ ನಾವು ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಭೆಯಲ್ಲಿ ವಿಶ್ವ ಹಿಂದೂ ಜಿಲ್ಲಾ ಸಂಯೋಜಕರಾದಂತ ಅಜಿತ್ ಅವರೊಂದೆರಡು ಮಾತಾಡೋಕೆ ಕೇಳ್ಕೊಳ್ತೇನೆ.
ಹರಿಯು ತಾಯಿ ಭಾರತ ಮಾತೆಯನ್ನ ಸ್ಮರಿಸಿಕೊಳ್ಳುತ್ತಾ ಕರೆ ಕೊಟ್ಟಾಗ ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಎಲ್ಲರಿಗೂ ಮೊದಲಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನು ಮೊನ್ನೆ 22ನೇ ತಾರೀಕು ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಘಟನೆ ಬಂಧುಗಳೇ, ನಾವು ಇಲ್ಲಿ ಜಾತಿ ಜಾತಿ ಅಂತ ಹೇಳಿ ಜಾತಿ ಆ ಸಂಘಟನೆ ಈ ಸಂಘಟನೆ ಜಾತಿ ಸಂಘಟನೆಗಳ ಮಧ್ಯೆ ಹೋಗ್ತಾ ಇದೀವಿ. ಆದ್ರೆ ಮುಸಲ್ಮಾನರು ಏನ್ ಮಾಡ್ತಿದ್ದಾರೆ, ನೀನೊಬ್ಬ ಹಿಂದೂ ಅಂತ ಹೇಳಿ ನಮ್ಮನ್ನು ಗುಂಡಿಕ್ಕಿ ಸಾಯಿಸುವ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾವು ಎಲ್ಲಿದ್ದೀವಿ ಅಂತ ಒಂಚೂರು ಯೋಚನೆ ಮಾಡಿ. ನೀವು ಜಾತಿ ಸಂಘಟನೆಯನ್ನು ಬಿಟ್ಟು ಮೊದಲು ಹಿಂದೂ ಸಂಘಟನೆಗೆ ಬೆಂಬಲ ಕೊಡುವ ರೀತಿಯನ್ನು ಮಾಡಿ. ಯಾಕೆಂದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆಗಿದೆ, ನಾಳೆ ದಿನ ನಮ್ಮ ಕಳಸದಲ್ಲೂ ಆಗುತ್ತೆ. ಈಗ ಮಹೇಶಣ್ಣ ಹೇಳಿದ್ರು ಕಳಸದಲ್ಲಿ ಇದ್ದಾರೆ ಅಂತ, ಅದು ಕಳಸದಲ್ಲಿ ನಿಜವಾಗಿ ಇದ್ದಾರೆ. ಆದ್ರೆ ನಮ್ಮ ಬೆಳ್ತಂಗಡಿ ಸಮೀಪ ಇರುವ ಸಂಸೆ ಗ್ರಾಮದಲ್ಲಿ ಬಾರಿ ಸೂಲಿಬೆಲೆ ವಿರುದ್ಧ ಬಾರಿ ಮಾತಾಡಿದ್ದಾನೆ ಒಬ್ಬ. ಸೂಲಿಬೆಲೆಯಿಂದ ಕ್ರೋಮ ಪ್ರಚೋದನೆ ಹೇಳಿಕೆ ಕೊಟ್ಟಿದ್ದಾರೆ, ಹಂಗಾಗಿ ಈ ತರ ಆಗಿದೆ ಅಂತ. ಆದ್ರೆ ಮೊನ್ನೆ ಒಬ್ಬ ಯಾರೋ ಸಮೀರ್ ಅಂತ ದೂತ, ಅವನು ನಮ್ಮ ಧರ್ಮಸ್ಥಳದ ಬಗ್ಗೆ ಬಾರಿ ಮಾತಾಡಿದ್ದಾನೆ. ನಾವು ಯಾರು ಹಿಂದೂಗಳು ಅವನ ಬಗ್ಗೆ ಕಮೆಂಟ್ ಹೊಡೆದಿಲ್ಲ, ನಾವೇನು ಆ ಸಮೀರಿಗೆ ಸಪೋರ್ಟ್ ಕೊಟ್ಟಿದ್ವಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಿದ್ರೆ ಅಂದ್ರೆ ಸುಲಿಬೆಲೆಗೆ ಬೈಯುವ ಪರಿಸ್ಥಿತಿ ಇಲ್ಲಿ ಬಂದಿದೆ. ಇವತ್ತು ಸುಲಿಬೆಲೆ, ನಾಳೆ ನಾವೇ ಯೋಚನೆ ಮಾಡಿ, ನಾಳೆ ನಾವು ಇರ್ತೀವಿ ಇಲ್ವೋ ಗೊತ್ತಿಲ್ಲ, ಆದ್ರೆ ಹಿಂದೂ ಸಂಘಟನೆ ಅಂತೂ ನಿಮ್ಮ ಜೊತೆ ಖಂಡಿತವಾಗಿ ಇರುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬಂದಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು. ಸಾಕಷ್ಟು ಸಮಯ ರಸ್ತೆ ತಡೆ ಮಾಡಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ ಈಗ ಮಾವೂರು ರಸ್ತೆಯಲ್ಲಿ ಸಾಗಿ ಬಿಜೆಪಿ ಕಚೇರಿ ಹತ್ತಿರ ಕ್ಯಾಂಡಲ್ ಅನ್ನ ಹಚ್ಚೋ ಕಾರ್ಯಕ್ರಮದ ಎಲ್ಲರೂ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.